ನಾನು ಎಂ ಎಲ್ ಕುಕನೂರ್ ಅಂತ ಹೇಳ್ಬಿಟ್ಟು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು. ಇವತ್ತು ನಾವು ಏನ್ ಮಾಡ್ತಾ ಇದೀವಿ, ಇದೇ ಇಪ್ಪತ್ತೆರಡನೇ ತಾರೀಕು ನಾವು ರೈತ ಹುತಾತ್ಮ ದಿನಾಚರಣೆಯನ್ನ ನಮ್ಮ ಎಚ್ ಡಿ ಕೋಟೆಯಲ್ಲಿ, ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಮೈಸೂರು ಜಿಲ್ಲೆಯ ಎಲ್ಲಾ ಪದಾಧಿಕಾರಿಗಳು, ಎಲ್ಲಾ ರೈತ ಸಂಘಟನೆಯ ಆ ಪದಾಧಿಕಾರಿಗಳು ಮತ್ತು ರೈತರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಕಚೇರಿ ಉದ್ಘಾಟನೆ ಹಾಗೂ ಏನಿದೆ ಒಂದು ಐದು ಜನ ನಮ್ಮ ಹಿರಿಯ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ಮತ್ತೇನೈತಿ, ನಮ್ಮ ಕಚೇರಿಯಲ್ಲಿ ನಮ್ಮ ರೈತ ಮಹಿಳೆಯರಿಗಾಗಿ, ರೈತ ಮಕ್ಕಳಿಗಾಗಿ ಉಚಿತ ಟೈಲರಿಂಗ್ ಮತ್ತು ಕಂಪ್ಯೂಟರ್ ತರಬೇತಿಗಳನ್ನ ನಾವು ಆ, ಇಲ್ಲಿ ನಮ್ಮ ಕಚೇರಿಯಲ್ಲಿ ನೀಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲಾ ರೈತ ಬಾಂಧವರು ಆ ಕಾರ್ಯಕ್ರಮದಲ್ಲಿ ಇದೇ ಇಪ್ಪತ್ತೆರಡನೇ ತಾರೀಕು ಏನು ನಾವು ರೈತ ಹುತಾತ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಜಿಲ್ಲೆಯ ಮತ್ತು ಆ, ರಾ- ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲಾ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲಾ ರೈತ ಮುಖಂಡರು, ರೈತರು, ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಅವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ವತಿಯಿಂದ ಇದೇ ಇಪ್ಪತ್ತ್ ಮೂರನೇ ತಾರೀಕು, ಅಂದರೆ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ವತಿಯಿಂದ ಇದೇ ಇಪ್ಪತ್ತೆರಡನೇ ತಾರೀಕು, ಅಂದರೆ ನೆಕ್ಸ್ಟ್ ಮಂಗಳವಾರ ದಿನ ನಾವು ರೈತ ಹುತಾತ್ಮರ ದಿನಾಚರಣೆಯನ್ನು ಎಚ್ ಡಿ ಕೋಟೆ ಭಾಗದಲ್ಲಿ, ಎಚ್ ಡಿ ಕೋಟೆ ತಾಲೂಕಿನಲ್ಲಿ ನಾವು ಆಯೋಜಿಸ ಆಯೋಜನೆ ಮಾಡ್ತಾ ಇದ್ದೇವೆ. ನಾವು ರೈತ ಸಂಘಟನೆಯವರು ಎಲ್ಲ ಸದಸ್ಯರು ಸೇರಿ ಗದ್ಗೆ ಸರ್ಕಲ್ ಇಂದ ಸರ್ಗೂರ್ವರೆಗೂ ನಮ್ಮ ರೈತ ಘೋಷಣೆ ರೈತ ಘೋಷಣೆ ಹಾಗೂ ರ್ಯಾಲಿ, ಈ ಲೆಕ್ಕಾಚಾರದಲ್ಲಿ ನಾವು ರ್ಯಾಲಿ ಟೈಪಲ್ಲಿ ನಾವು ರ್ಯಾಲಿ ಮುಖಾಂತರ ರ್ಯಾಲಿಯಲ್ಲಿ ಎತ್ತುಗಾಡಿ, ಇದು ಎತ್ತುಗಾಡಿ ಇರ್ತದೆ ಹಾಗೂ ನೂರರಿಂದ ನೂರೈವತ್ತು ಬೈಕ್ ಬೈಕ್ ಸ್ಕೂಟರ್ಗಳು ಇರ್ತವೆ, ಮೋಟ್ರು ಮೋಟ್ರು ವಾಹನಗಳು ಇರ್ತವೆ. ಹಾಗಾಗಿ ಎಲ್ಲ ನಮ್ಮ ರೈತ ಸಂಘಟನೆಯವರು ಅತಿ ಹೆಚ್ಚಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕೆಂದು ತಮ್ಮಲ್ಲಿ ವಿಶೇಷ ಮನವಿ.